ಹಾಯ್ ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ 10ನೇ ತರಗತಿ ಸಂಖ್ಯಾಶಾಸ್ತ್ರ ಮೇಲಿನ ಬಹುಲಕ ಅನ್ನುವಂತಹ ಒಂದು ಲೆಕ್ಕವನ್ನು ಕಂಡುಹಿಡಿಯುವ ವಿಧಾನವನ್ನು ಹೇಳ್ಕೊಡ್ತೀನಿ. ಬಹುಲಕ ಅಂದ್ರೆ ಏನಪ್ಪ ಅಂದ್ರೆ, ಪ್ರಾಪ್ತಾಂಕಗಳಲ್ಲಿ ಅತಿ ಹೆಚ್ಚು ಬಾರಿ ಪುನರಾವರ್ತನೆಯಾಗುವ ಪ್ರಾಪ್ತಾಂಕವೇ ಬಹುಲಕ. ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆಗುವ ಸಂಖ್ಯೆಯನ್ನು ಏನಂತ ಕರೀತಾರೆ? ಪ್ರಾಪ್ತಾಂಕ ಬಹುಲಕ ಎಂದು ಕರೆಯುತ್ತಾರೆ. ಈಗ ಬಹುಲಕ ಒಳಗೆ ಒಂದಿಷ್ಟು ವಿಧಗಳು ಹೆಂಗಪ್ಪ ಅಂದ್ರೆ, ಇದು F1, F0, F2, L, H. ಹೆಂಗಪ್ಪ ಅಂದ್ರೆ, F1 ಅಂದ್ರೆ 15. ಇದ್ರೊಳಗೆ ಬಹುಲಕವನ್ನು ನಾವು ಆರಿಸ್ಬೇಕು. ನಾವು ಎಫ್ ಇವನ್ನ ಹೆಂಗೆ ಕಂಡುಹಿಡಿದು ಸರಳವಾಗಿ ಹೇಳ್ಕೊಡ್ತೇನೆ ನೋಡಿರಿ. F1 ಅಂದ್ರೆ ಏನು? ಈ ಸಂಖ್ಯೆ ಒಳಗೆ ಯಾವ ಸಂಖ್ಯೆ ದೊಡ್ಡದೈತೆ ನೋಡೋದು. ಯಾವುದು? 6 ದೊಡ್ಡದೈತನ, 9 ದೊಡ್ಡದೈತೆ, 15 ದೊಡ್ಡದ, 9 ದೊಡ್ಡದ ಮತ್ತು 1 ದೊಡ್ಡದ. ಯಾವುದು? 15 ದೊಡ್ಡದೈತ್ಲೋ. 15 ಏನಿರ್ತೈತಿ? F1. F0 ಅದನ್ನೇ ನಿಂಗೆ ಕಂಡು ಹಿಡಿದ್ಬೇಕಾಗಿಲ್ಲ. F0 ಅಂದರೆ ಇದ್ರ ಹಿಂದಿನ ಸಂಖ್ಯೆನ F0. ಇದು F0, ಇದು F1. ಇನ್ನು F2 ಅನ್ಬೇಕಲ್ಲ, ಅದೇ ಇಲ್ಲಿದೆ ನೋಡಿ, ಇದೇ F2, ಅದರ ಮುಂದಿನ ಸಂಖ್ಯೆನೇ F2. ಇನ್ನು ಎಲ್ಲು ಈ ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಕೆಳಮಿತಿ ಸಂಖ್ಯೆ 20 ಇದೆಯಲ್ಲ, ಅದೇ ನೋಡಿ ಇಲ್ಲಿ ಬರ್ಕೊಂಡಿದ್ದೀನಿ 20. ಇಲ್ಲಿ ಎಚ್ ಒಂದಿದೆ. ಎಚ್ ಅಂದ್ರೆ ಏನಪ್ಪ ಅಂದ್ರೆ, ಈ ಜೀರೋದಲ್ಲಿ 10 ತೆಗೆದ್ರೆ ಎಷ್ಟು ಉಳಿತೈತಿ? 10 ಉಳಿತೈತಲ್ಲ. 20ರಲ್ಲಿ 10 ತೆಗೆದ್ರೆ ಎಷ್ಟು ಉಳಿತೈತಿ? 10 ಉಳಿತೈತಲ್ಲ. 30ರಲ್ಲಿ 20 ತೆಗೆದ್ರೆ 10, 40ರಲ್ಲಿ 30 ತೆಗೆದ್ರೆ 10 ಸಂಖ್ಯೆನ ಉಳಿತೈತಲ್ಲ, ಅದೇ ಈ ಹೆಚ್ಚಿಗೆ ಇರ್ತೈತಿ. ಇನ್ನೊಮ್ಮೆ ಹೇಳ್ಬೇಕಂದ್ರೆ ವಿಡಿಯೋನ ಹಿಂದಕ್ಕೆ ಓಡಿಸಿ ಮತ್ತೆ ನೀವು ನೋಡ್ಬೋದು. ಎಲ್ಲವನ್ನು ಸರಳವಾಗಿ ಹೇಳಿದ್ದೀನಿ. ಇನ್ನು ಅವುಗಳನ್ನ ಹೆಂಗೆ ಕಂಡು ಹಿಡಿದಪ್ಪ ಅಂದ್ರೆ, ಬಹುಲಕ ಅಂತ ಬರ್ಕೋಬೇಕು. ಆಮೇಲೆ ಎಲ್ ಪ್ಲಸ್ ಇದು ಏನಪ್ಪ ಅಂದ್ರೆ ಬಹುಲಕ ಕಂಡುಹಿಡಿಯುವ ಸೂತ್ರನೇ ಅಂತ ಹೇಳ್ಬೋದು. ಇದು ಬಹುಲಕವನ್ನು ಕಂಡುಹಿಡಿಯುವ ಸೂತ್ರವಾಗಿದೆ. ಇಲ್ಲಿ ಎಲ್ ಅಂದರೆ ಏನು, F1 ಅಂದರೆ F0, 2 F1, 2 F1 ಅಂದರೆ ಇದನ್ನು ಇಲ್ಲಿ 2 ಸಪ್ರೇಟಾಗಿ ಬರ್ಕೋತೀವಿ. ಇದು ಸೂತ್ರ ಅಲ್ವಾ? F1, F0, F2 ಮತ್ತು ಎಚ್ ಅಂದರೆ ಏನಂತ ಹೇಳ್ಕೊಟ್ಟಿದ್ದೀನಿ. ಇದು ಎಕ್ಸ್ ಅಂತ ತಿಳ್ಕೊಳಕ್ಕೆ ಹೋಗಬೇಡಿ, ಇದು ಇಂಟು ಗುಣಾಕಾರ ಅಂದಂಗೆ. ಇಲ್ಲಿ ನೋಡಿ, ಇವನ್ನೆಲ್ಲವನ್ನು ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಅರ್ಥ ಆಯ್ತಲ್ವಾ? ಅರ್ಥ ಆಗಿಲ್ಲ ಅಂದರೆ ಇನ್ನೊಮ್ಮೆ ವಿಡಿಯೋನ ಹಿಂದಕ್ಕೆ ಓಡಿಸಿ ನೋಡಿ, ತುಂಬಾ ಸರಳವಾಗಿ ಹೇಳಿದ್ದೀನಿ.
ದಯವಿಟ್ಟು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಇಲ್ಲಿ ಎಲ್ ಅಂದರೆ ಏನು? 20 ಅಂತ ಹೇಳ್ತೀನಲ್ವ, ಎಲ್ ಸೈಡ್ 20 ಅಂತ ಬರ್ಕೋಬೇಕು. ಎಲ್ ಏನಿದೆಯಲ್ಲ ಅದನ್ನು 20 ಅಂತ ಬರ್ಕೊಳ್ಳಿ. ಎಫ್ ಒನ್ ಏನಿದೆ? 15 ಇದೆಯಲ್ಲ, ಇಲ್ಲಿ ನೋಡಿ ಎಫ್ ಒನ್ ಇಸ್ಕೊಂಡು 15 ಇದೆ, 15 ಬರ್ಕೊಳ್ಳೋಣ. ಮೈನಸ್ ಇದೆ, ಮೈನಸ್ ಇಡೋಣ. ಎಫ್ not ಅಂದರೆ ಇಲ್ಲೇನು ಎಫ್ ಒ ಇದೆಯಲ್ಲ, ಇದಕ್ಕೆ ಎಫ್ not ಅನ್ನೋಣ. ಇದು 9 ಇದೆಯಲ್ಲ, 9 ಇಟ್ಕೊತಿದ್ದೀವಿ, 9 ಇಟ್ಕೊಂಡಿದ್ದೀವಿ. ಇಲ್ಲಿ 2 ಇದೆ, 2ನ್ನು ಹಾಗೆ ಬರ್ಕೊಳ್ಳು. ಈ ಮುಂದಿನ ಸಂಖ್ಯೆ ಎಫ್ ಒನ್ನನ್ನು ಹೆಂಗೆ ಬರಿಬೇಕಪ್ಪ ಅಂದ್ರೆ ಹಂಗೆ ಬರಿಬಾರ್ದು, ತಪ್ಪಾಕೈತಿ. ಹಿಂಗೆ ಬ್ರಕೆಟ್ ಹಾಕಿ ಬರಿಬೇಕು. ಹಾಕಿ ಬರೆದ್ರಲ್ಲಿ ಗುಣಾಕಾರ ಆಕೈತಿ. ಇಲ್ಲಿ 15 ಹೇಗಿದೆ, 15 ಇಟ್ಕೊಳ್ಳೋಣ, ಮೈನಸ್ ಚಿಹ್ನೆ ಇದೆ, ಮೈನಸ್ ಇಟ್ಕೊಳ್ಳೋಣ. ಎಫ್ not ಅಂದರೆ ಇಲ್ಲಿ ನೋಡಿ 9 ಇದೆ, 9 ಇಟ್ಕೊಳ್ಳೋಣ, ಮೈನಸ್ ಮೈನಸ್ ಇಲ್ಲಿ ಇದೆಯಲ್ಲ, ಇಲ್ಲಿ ಮತ್ತೆ ಎಫ್ ಟು ಅಂತ ಇದೆಯಲ್ಲ, ಇಲ್ಲಿ ಬರ್ಸಿದ್ದೀನಿ ಎಫ್ ಟು ಅಂದರೆ 9 ಅಂತ. ಇಲ್ಲಿ ಗುಣಾಕಾರ ಚಿಹ್ನೆ, ಇದು 10, ಎಚ್ ಅಂದರೆ 10 ಇದೆಯಲ್ಲ, 10ನ್ನು ಇಲ್ಲಿ ಬರ್ಕೊಂಡಿದ್ದೀನಿ. ಇಲ್ಲಿ 20 ಹಾಗೆ ಇಡೋಣ, ಈಕ್ವಲ್ ಟುಗೆ ಈಕ್ವಲ್ ಟು ಇರಲಿ. ಇಲ್ಲಿ 15ರಲ್ಲಿ 9 ತೆಗೆದ್ರೆ ಎಷ್ಟು ಲೆಕ್ಕ ಹಾಕಿ, ಲೆಕ್ಕ ಹಾಕಿದರೆ ಬರೋದು 6. 15ರಲ್ಲಿ 9 ತೆಗೆದರೆ 6ನ್ನು ಇಲ್ಲಿ ಬರ್ಕೊಂಡಿದ್ದೀನಿ. ಇಲ್ಲಿ 15 ಎರಡಲೇ ಇಲ್ಲಿ ಬ್ರೆಕೆಟ್ ಹಾಕಿ ಬರ್ಕೊಂಡ್ರೆ ಇಲ್ಲಿ ಇಂಟು ಇವನ್ನೆರಡು ಗುಣಾಕಾರ ಮಾಡಬೇಕು. ಇದು 2 ಏನಿದೆಯಲ್ಲ, ಇಲ್ಲಿ ಗುಣಾಕಾರ ನೀವು ಮೊದಲೇ ಇಟ್ಕೊಂಡ್ರೆ ನಿಮಗೆ ತುಂಬ ಸರಳ ಹೋಗುತ್ತೆ. ಇಲ್ಲಿ ನೀವು ಗುಣಾಕಾರವನ್ನು ಇಟ್ಕೊಳ್ಳಿ. ಇಲ್ಲಿ ಗುಣಾಕಾರ ಇಟ್ಕೊಂಡ್ರೆ 15 ಎರಡಲಿ 30. ಇನ್ನು ನೋಡಿ ಇವನ್ನ ಎರಡು ಗುಣಾಕಾರ ಮಾಡಬೇಕು. ಈ 2 ಅಂತ ಬಂದಿದ್ದೆಲ್ಲ ಅದನ್ನ 2 ಮತ್ತು ಎಫ್ ಒನ್ ಇವನ್ನ ಎರಡು ಗುಣಾಕಾರ ಮಾಡಿದರೆ 15 ಎರಡಲಿ 30. ಮತ್ತು 9 9 ಎರಡು ಕಡೆ ಮೈನಸ್ ಇದೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಅವೆಲ್ಲ ಗೊತ್ತಿರಬೇಕಲ್ಲ ನಿಮಗೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಆದ್ದರಿಂದ ನಾನು ಮೈನಸ್ ಕೂಡಿಸ್ತೀನಿ. 18, 9 ಎರಡಲಿ 18 ಆಗುತ್ತೆ. 18ನ ಹಾಗೆ ಬರ್ಕೊಂಡು ಇಂಟು ಎಚ್ ಇಂಟು ಇದೆ, ಇಂಟು ಹಾಗೆ ಇರಲಿ, ಗುಣಾಕಾರ 10ನ್ನು ಹಾಗೆ ಬರ್ಕೋತೀನಿ. ಈಗ 20 ಈಕ್ವಲ್ ಟು ಇದು 6ನ್ನು ಹಾಗೆ ಬರ್ಕೊಂಡಿದ್ದೀನಿ. 30ರಲ್ಲಿ 18 ತೆಗೆದ್ರೆ ಎಷ್ಟು ಲೆಕ್ಕ ಹಾಕಿ, 30ರಲ್ಲಿ 18 ಅಂತ ತೆಗೆದ್ರೆ ಎಷ್ಟು ಅಂತ ಥರ ನೀವು ಲೆಕ್ಕ ಹಾಕಿ ಬರೀರಿ. 30ರಲ್ಲಿ 18 ಅಂತ ತೆಗೆದ್ರೆ 12 ಉಳಿಯುತ್ತೆ. 12 ಉಳಿತಲ್ಲ, ಲೆಕ್ಕ ಮಾಡಿ ನೋಡಿ ನಾನು ಸುಳ್ಳು ಹೇಳಿದ್ರೆ. ಇಲ್ಲಿ 8 ಇಂಟು 10ನ್ನು ಹಾಗೆ ಬರ್ಕೊಳ್ಳೋಣ. ಇಲ್ಲಿ ಬ್ರಾಕೆಟ್ಗೆಲ್ಲ ಮರ್ತ್ಬಿಟ್ಟಿದ್ದೀನಿ. ಇಲ್ಲೇನು ಮಾಡೋದಪ್ಪ ಅಂದರೆ 20 ಹಾಗೆ ಬರ್ಕೊಳ್ಳೋಣ, ಈಕ್ವಲ್ ಟು ಇಲ್ಲಿ ಪ್ಲಸ್ ಇರಬೇಕು, ಈಕ್ವಲ್ ಟು ಅಲ್ಲ ಪ್ಲಸ್. ಈ ಬರ್ಕೆಟ್ ಹಾಗೆ ಇಲ್ಲಿ. ಇಲ್ಲಿ 60 ಹೆಂಗೆ ಬರ್ಕೊಂಡಪ್ಪ ಅಂದರೆ ಇಲ್ಲಿ 10 ಇದೆ, ಈ ಗುಣಾಕಾರ ಹತ್ತಾರಲೆ 60 ಬರ್ಕೋಬೇಕು. ಹತ್ತಾರಲೆ 60 ನೋಡಿ, ಮತ್ತೆ ನಾನು ಹೇಳ್ತೀನಿ, ಹತ್ತು ಆರಲೆ ಇವನ್ನೆರಡು ಗುಣಾಕಾರ ಮಾಡಬೇಕು. ಈ ಸಂಖ್ಯೆ ಏನಿದೆಲ್ಲ ಇದನ್ನು ಮತ್ತೆ 6ನ್ನು ಗುಣಾಕಾರ ಮಾಡಿದರೆ ಎಷ್ಟು ಬರುತ್ತೆ? ಹತ್ತಾರಲೆ 60 ಬರುತ್ತೆ. ಈ 60ನ್ನು 12ರಲ್ಲೇ ಕಡ್ತಾ ಹೊಡಿಬೇಕು, ಅಂದರೆ ಭಾಗಾಕಾರ ಮಾಡಬೇಕು.
12 ಎಷ್ಟಲೇ 60 ಅಂದ್ರೆ 12 ಐದಲೇ 60. ನೋಡಿ, 12 ಒಂದು 12, 12 ಎಂಟು 24, 12 ಒಂದು 36, 12 8, 12 ಐದು 60, 12 ಐದು, 12 ಐದಲೇ 60 ಬತ್ತಲ್ವ? ಅದಕ್ಕೆ 12 ಐದಲ್ಲಿ 60. ನೋಡ್ಬೇಕು ನಾವು 12 ಎಷ್ಟಲೇ 60 ಬರುತ್ತೆ, 12 ಐದಲೇ 60 ಬತ್ತಲ್ವ? ಅದರಿಂದ ನಾವು 12 ಐದಲೇ 60 ತೊಗೊಂಡ್ವಿ. ಇಲ್ಲಿ ಐದನ್ನು ಇದಕ್ಕಿದ್ದಾಗೆ ಇಲ್ಲಿ ಮತ್ತು 20 ಇದೆಲ್ಲ, 20ನ್ನು ಇದಕ್ಕಿದ್ದಂಗೆ ಬರೋದು ನೋಡು. ಪ್ಲಸ್ ಇದೆ ಇಲ್ಲಿ, ಇಲ್ಲಿ ಪ್ಲಸ್ ಬರ್ಕೋಬೇಕಾಗಿತ್ತು, ಈಕ್ವಲ್ ತಗೊಂಡ್ಬಿಟ್ಟು ಇಲ್ಲಿ ಸಾರಿ 20ನ್ನು ಹಾಗೆ ಬರ್ಕೊಳ್ಳೋಣ. 20 ಮತ್ತು 5 ಇದು ಬರಲ್ವಾ? ಎಷ್ಟು ಅಲ್ವಾ? 20ಕ್ಕೆ 5 ಕೂಡಿಸಿದರೆ 25. ಇದು ನಮ್ಮ ಉತ್ತರ ಏನಾಗಿದೆ? 25 ಆಗಿದೆ. ನಿಮಗೆ ಇದು ಒಂಥರ ಇನ್ನೊಂಥರ ಎಕ್ಸಾಂಪಲ್ ಬೇಕಂದರೆ ನಾನು ತಿಳಿಸ್ಕೊಡೋಕ್ಕೇನಾಗಿಲ್ಲ, ಅದನ್ನ ತಿಳಿಸ್ಕೊಡಂದ್ರೆ ಮುಂದಿನ ವಿಡಿಯೋದಲ್ಲಿ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಅದು ಇಲ್ಲಿದೆ ನೋಡಿ ಫ್ರೆಂಡ್. ತೋರಿಸ್ತೀನಿ.